ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಕರೆ ನೀಡಿದ್ದ ದೇವಸ್ಥಾನದಲ್ಲಿ ಸ್ವಚ್ಛ ತೀರ್ಥ ಅಭಿಯಾನ ಅಂಗವಾಗಿ ನಗರಸಭೆ ಹಾಗೂ ದೇವಸ್ಥಾನ ಸಮಿತಿಯವರು ಹಿರೇಮಗಳೂರಿನ ಕೋದಂಡರಾಮ ದೇವಸ್ಥಾನವನ್ನು ಸ್ವಚ್ಛಗೊಳಿಸಿದರು.
ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ಬಾಲರಾಮನ ಪ್ರತಿಷ್ಠಾಪನೆ ನಡೆಯಲಿದೆ. ಇದರ ಅಂಗವಾಗಿ ಕೇಂದ್ರ ಸರ್ಕಾರವು ಸ್ಥಳೀಯ ದೇವಾಲಯಗಳನ್ನು ಸ್ವಚ್ಛಗೊಳಿಸುವ ಸ್ವಚ್ಛ ತೀರ್ಥ ಅಭಿಯಾನಕ್ಕೆ ಕರೆ ನೀಡಿತ್ತು. ಹಿರೇಮಗಳೂರಿನ ಕೋದಂಡರಾಮಸ್ವಾಮಿ ದೇವಾಲಯವನ್ನ ಸ್ವಚ್ಛಗೊಳಿಸಿ ಮಾತನಾಡಿದ ನಗರಸಭೆ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ಮನೆಯಲ್ಲಿ ಬಳಸುವಂತಹ ದೇವರ ಫೋಟೋ ಅಥವಾ ವಿಗ್ರಹಗಳನ್ನ ರಸ್ತೆ ಬದಿಯ ಯಾವುದೋ ಮರದ ಬಳಿ ತಂದು ಹಾಕುವುದು ಸರಿಯಲ್ಲ. ಅದನ್ನ ದೇವರೂ ಸಹ ಮೆಚ್ಚುವುದಿಲ್ಲ ಮತ್ತು ತಮ್ಮ ತಮ್ಮ ಮನಸ್ಸಿಗೂ ಕೂಡ ಅದು ನೆಮ್ಮದಿಯನ್ನ ನೀಡೋದಿಲ್ಲ. ಆದ್ದರಿಂದ ಈ ರೀತಿ ಮಾಡುವುದು ಏನಾದರೂ ಕಂಡು ಬಂದ್ರೆ ನಗರಸಭೆ ವತಿಯಿಂದ ಕ್ರಮವನ್ನ ಕೈಗೊಳ್ತೇವೆ ಎಂದರು.
ತುಂಬ ಮಿಸ್ಟಿದೆ. ಇಲ್ಲ ಅಣ್ಣ, ಹೇಳಕ್ಕಾಗ.
ಕೋದಂಡರಾಮ ದೇವಸ್ಥಾನ, ಹಿರೇಮಗಳೂರು. ಹಾಂ ಸರ್, ಒಂದು ನಿಮಿಷ ಮಾಡ್ತೀನಿ, ನಾನು ಚೂರು ಒಂದು ವಿಡಿಯೋ ತೆಗಿತೀನಿ.
ಈ ಕಡೆ ಬನ್ನಿ ಅಧ್ಯಕ್ಷ, ಅಧ್ಯಕ್ಷ ಈ ಕಡೆ.
ಪೆಂಕ್ಲ ಪೆಂಕ್ಲ.
ನೀವು ನೀವು ಇದಕ್ಕೆ ಏನೇನು ಮಾಡ್ತೀರ ಅಂತ ಹೇಳಿ, ಆಮೇಲೆ ಮಾಮ ಮಾತಾಡ್ತಾರೆ.
ಏನು ನಮ್ಮ ಇಪ್ಪತ್ತೆರಡನೇ ತಾರೀಕು ಏನು ಉತ್ತರ ಪ್ರದೇಶ ಉತ್ತರ ಪ್ರದೇಶದಲ್ಲಿ ಶ್ರೀರಾಮ ಜನ್ಮಭೂಮಿ ಜನ್ಮಸ್ಥಳದಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನು ಹಮ್ಮಿಕೊಂಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯದಲ್ಲೂ ಸಹ ಎಲ್ಲ ದೇವಸ್ಥಾನಗಳನ್ನು ಸ್ವಚ್ಛತೆಯನ್ನು ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಆದೇಶವನ್ನು ಮಾಡಿದೆ. ಆ ಹಿನ್ನೆಲೆಯಲ್ಲಿ ಮತ್ತು ನಮ್ಮ ಅವತ್ತು ನಡೆಯುವಂಥ ಹೋಮ ಹವನಗಳಲ್ಲಿ ಸ್ವಚ್ಛತೆಯನ್ನು ಇರಬೇಕು, ಸ್ವಚ್ಛತೆಯನ್ನು ಕಾಣಬೇಕು, ದೇವಸ್ಥಾನಗಳಲ್ಲೇ ಸ್ವಚ್ಛತೆಯನ್ನು ಆರಂಭ ಮಾಡಬೇಕು ಅಂತೇಳಿ ನಾವು ಪಣವನ್ನು ತೊಟ್ಟಿದ್ದೀವಿ. ಇವತ್ತು ಹಿರೇಮಗಳೂರಿನಿಂದ ಶ್ರೀ ಕೋದಂಡರಾಮ ದೇವಸ್ಥಾನದ ಆವರಣದಿಂದ ಪ್ರಾರಂಭವನ್ನು ಮಾಡಿದ್ವಿ. ಚಿಕ್ಕಮಗಳೂರು ನಗರದ ಎಲ್ಲ ದೇವಾಲಯಗಳನ್ನು ಸ್ವಚ್ಛತೆಯನ್ನು ಗೊಳಿಸುವಂಥ ಕೆಲಸವನ್ನು ನಾವು ಮಾಡ್ತಾ ನಗರಸಭೆಯ ವತಿಯಿಂದ ಮಾಡ್ತಾಯಿದ್ದೀವಿ. ಏನು ಸ್ವಚ್ಛ ತೀರ್ಥ ಅಭಿಯಾನವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ದೇವಸ್ಥಾನಗಳು, ದೇವಸ್ಥಾನ ಎಲ್ಲ ಮಂದಿರಗಳು, ದೇವಸ್ಥಾನಗಳನ್ನು ಸ ಇಪ್ಪತ್ತೆರಡನೇ ತಾರೀಕು ಒಳಗಡೆ, ಇಪ್ಪತ್ತೊಂದನೇ ತಾರೀಕು ಒಳಗಡೆ ನಾವು ಸ್ವಚ್ಛತೆಯನ್ನು ಮಾಡಿ ಅವತ್ತು ಹೋಮ ಹವನಕ್ಕೆ ಸ್ವಚ್ಛತೆಯನ್ನು ಮಾಡಿಕೊಡುವಂಥ ಕೆಲಸವನ್ನು ಮಾಡಿದ್ವಿ. ಇದರಲ್ಲಿ ಸಾರ್ವಜನಿಕರು, ನಗರಸಭೆಯ ಅಧಿಕಾರಿಗಳು, ನಮ್ಮ ಎ ಡಬಲ್ ಇಗಳು ಎಲ್ಲರೂ ಭಾಗಿಯಾಗಿ ಇವತ್ತು ಮೂರು ದಿನಗಳ ಕಾಲ ಸ್ವಚ್ಛತೆಯನ್ನು ದೇವ ದೇವಸ್ಥಾನದ ಟ್ರಸ್ಟಿಗಳ ಜೊತೆ ಸೇರಿ ಮತ್ತು ಸಾರ್ವಜನಿಕರು ಸೇರಿ ನಾವು ಅಭಿಯಾನನ ಶುರು ಮಾಡಿದ್ವಿ. ಇದು ಒಳ್ಳೆಯದಾಗಲಿ, ನಮ್ಮ ದೇಶಕ್ಕೂ ಒಳ್ಳೆಯ ಬೆಳೆ ಮಳೆ ಬಂದು ರೈತರು ಸಮೃದ್ಧಿಯಾಗಲಿ, ಸಾರ್ವಜನಿಕರು ಸಮೃದ್ಧಿಯಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಮನೇಲಿರುವಂಥ ದೇ ದೇವರು ಮನೇಲಿರ್ಬೇಕಾದ್ರೆ ನಾ ದೇವರನ್ನು ಪೂಜೆ ಮಾಡಿ ಎಲ್ಲಿ ಬೇಕಲ್ಲಿ ರಸ್ತೆಗಳಲ್ಲಿ, ಮರಗಳ ಅಡಿಯಲ್ಲಿ ಬಿಸಾಕೋದನ್ನು ದಯವಿಟ್ಟು ಮಾಡಬೇಡಿ. ಅದನ್ನೇ ನೀವು ಮನೆಯಲ್ಲಿಟ್ಟು ಅದನ್ನೇ ಒಂದು ಸುಂದರವಾದಂಥ ಫ್ರೇಮನ್ನು ಹಾಕಿ ಅಲ್ಲೇ ಪೂಜೆ ಮಾಡಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಇರೋ ತನಕ ಪೂಜೆ ಮಾಡಿ ತಗೊಂಡೋಗಿ ಬಿಸಾಕಿದ್ರೆ ಅದು ನಮ್ಮ ದೇವ್ರನ್ನೂ ಮೆಚ್ಚಲ್ಲ ಮತ್ತು ನಮ್ಮ ಮನಸ್ಸಿಗೂ ಅದು ಸರಿ ಅನಿಸಲ್ಲ. ನಾವು ಏನಾರ ನಮಗೆ ನಗರಸಭೆ ಕಂಡು ಬಂದರೆ ಅವ್ರ ವಿರುದ್ಧ ಕ್ರಮವನ್ನು ಕೈಗೊಳ್ಳೋಕ್ಕೆ ನಾವು ಮುಂದಾಗ್ತೀವಿ.
ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್ ಮಾತನಾಡಿ, ಸ್ವಾತಂತ್ರ್ಯ ಆಂದೋಲನಕ್ಕೆ ನಮ್ಮ ನಾಡಿನ ಪಿತಾಮಹ ಮಹಾತ್ಮ ಗಾಂಧೀಜಿಯವರು ಉದ್ಗರಿಸಿದ ಮಂತ್ರವೇ ರಘುಪತಿ ರಾಘವ ರಾಜಾರಾಮ್. ಈ ಮೂಲಕ ಭಜನೆಯಿಂದ ದೇಶದಲ್ಲಿ ವಿಭಜನೆಗೆ ಅವಕಾಶ ಕೊಡದೆ ಯೋಜನೆ ಮತ್ತು ಯೋಚನೆ ಮೂಲಕ ಸ್ವಚ್ಛತೆಗೆ ಮನಸ್ಸನ್ನ ಬದ್ಧತೆಯಾಗಿರಿಸಿಕೊಂಡು ನನ್ನ ಮೂಲಕ ವಿವೇಕತೆಯ ಸಿದ್ಧತೆಗೆ ಕೈಯಲ್ಲಿ ಇರಲಿ ಯಾವಾಗಲೂ ಪೊರಕೆ, ಹೀಗೆಂದು ಬಾಪೂಜಿ ನಮಗಿತ್ತ ಪೊರಕೆ, ಕಸ ಪೊರಕೆ ಇದ್ದರೆ ಕೆಲಸವನ್ನ ಗುಡಿಸುತ್ತಿದ್ದರೆ ಎಲ್ಲಾ ಚಂದ, ಊರೆಲ್ಲ ಚಂದ, ಈ ಕಾರ್ಯಕ್ರಮದಲ್ಲಿ ನಾವೆಲ್ಲ ಮಿಂದೇಳಬೇಕು ಕಂದ ಎಂಬ ಪದ್ಯದಂತೆ ಎಲ್ಲರೂ ಕೂಡ ಈ ಸ್ವಚ್ಛತಾ ಅಭಿಯಾನದಲ್ಲಿ ಪಾಲ್ಗೊಂಡಿರುವುದು ನಮ್ಮೆಲ್ಲರ ಶುಭೋದಯದ ಸಂಕೇತ ಎಂದು ಹೇಳಿದರು.
ನಮಸ್ಕಾರ. ನಮ್ಮ ದೇಶದ ಸ್ವಾತಂತ್ರ್ಯದ ಮಹೋತ್ಸವದ ಸಂದರ್ಭದಲ್ಲೇ ಸ್ವಾತಂತ್ರ್ಯಾಂದೋಲನಕ್ಕಾಗಿಯೇ ನಮ್ಮ ನಾಡಿನ ಪಿತಾಮಹ ಅನಿಸಿಕೊಂಡಿದ್ದಂತಹ ಮಹಾತ್ಮ ಗಾಂಧಿಯವರು ಉಗ್ಗಡಿಸಿದ ಮಂತ್ರವೇ ರಘುಪತಿ ರಾಘವ ರಾಜಾರಾಮ್. ಆ ಮೂಲಕ ಭಜನೆಯಿಂದ ದೇಶದಲ್ಲಿ ವಿಭಜನೆಗೆ ಅವಕಾಶ ಕೊಡದಲೇ ಯೋಜನೆ ಮತ್ತು ಯೋಚನೆಯ ಮೂಲಕ ಸ್ವಚ್ಛತೆಗೆ ಮನಸ್ಸನ್ನು ಬದ್ಧತೆಯಾಗಿರಿಸಿಕೊಂಡು ತನ್ಮೂಲಕ ವಿವೇಕತೆಯ ಸಿದ್ಧತೆಗೆ ಕೈಯಲ್ಲೇ ಇರಲಿ ಯಾವಾಗಲೂ ಪೊರಕೆ, ಹೀಗೆಂದೇ ಬಾಪೂಜಿ ನಮಗಿತ್ತ ಹರಕೆ, ಕಸಬರಕೆ ಇದ್ದರೆ ಕಸವ ಗುಡಿಸುತ್ತಿದ್ದರೆ ಊರೆಲ್ಲ ಚಂದ, ಈ ಕಾರ್ಯದಲ್ಲಿ ನಾವೆಲ್ಲ ಮಿಂದೇಳಬೇಕು ಕಂದ ಅನ್ನುವ ಪದ್ಯದಂತೆ ಈ ದಿವಸ ಚಿಕ್ಕಮಗಳೂರಿನ ಅದರಲ್ಲಿಯೂ ಕೂಡ ನಮ್ಮ ನಗರಾಡಳಿತದ ಮೂಲಕ ಇಲ್ಲಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಮಾನ್ಯ ವರಸಿದ್ಧಿ ವೇಣುಗೋಪಾಲ್ ಅವರು ಸ್ವಚ್ಛ ತೀರ್ಥ ಅಭಿಯಾನ ಅನ್ನುವ ದೇವಸ್ಥಾನದ ಯೋಜನೆಗೆ ಸರ್ಕಾರದ ಆದೇಶದಂತೆ ಮತ್ತು ಪ್ರತಿಯೊಬ್ಬರ ಮನಸ್ಸಿನ ಹೃದಯದಲ್ಲಿರುವ ಸಂಕಲ್ಪದಂತೆ ನಾಳೆ ಇಪ್ಪತ್ತೆರಡನೆಯ ತಾರೀಕು ರಾಮಲಲ್ಲ ಉತ್ತರ ಭಾರತದ ಉತ್ತರ ಪ್ರದೇಶದಲ್ಲಿ ದೇವಸ್ಥಾನಗಳಲ್ಲಿ, ಅದು ಕರ್ನಾಟಕದ ಅರುಣಶಿಲ್ಪಿ ಅಂತಕ್ಕಂಥ ಯೋಗಿಯಿಂದ ತಾನು ಅರುಣ ಕಿರಣಗಳ ಮಣಿಯನ್ನು ಧರಿಸಿ ಮಣಿದಳು ಕುಣಿದಳು ಉಷಯದನ ಅರಸಿ ಅನ್ನುವ ರೀತಿಯಲ್ಲಿ ಅವನು ವಿಗ್ರಹ ರೂಪದಲ್ಲಿ ನಿಂತು ನಮ್ಮೆಲ್ಲರನ್ನೂ ಕೂಡ ದೇಶದ ಕಡೆಗೆ ವಿಶ್ವಮಾನವತ್ವದಿಂದ ನಡೆದುಕೊಳ್ಳುವಾಗ ಪ್ರೇರೇಪಿಸುವುದಕ್ಕೆ ಪ್ರತಿಷ್ಠಾಪಿತನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇದೇ ನಗರಸಭೆಗೆ ಸಮೀಪದಲ್ಲೇ ಸೇರಿರ್ತಕ್ಕಂತಹ ಹಿರೇಮಗಳೂರಿನ ಬಡಾವಣೆಯಲ್ಲಿ ಕನ್ನಡ ರಾಮನ ಗುಡಿಯ ದೇವಸ್ಥಾನದಿಂದ ಅಧ್ಯಕ್ಷರು, ಸದಸ್ಯರು, ನಾಗರಿಕರು, ಊರಿನ ಸಮಸ್ತರು ಸೇರಿ ಸ್ವಚ್ಛತಾ ಕಾರ್ಯಕ್ರಮದ ಮೂಲಕ ಪಣ ತೊಟ್ಟಿರುವುದು ನಮ್ಮೆಲ್ಲರ ಆ ಒಂದು ಶುಭೋದಯದ ಸಂಕೇತ ಅಂತ ಭಾವಿಸಿದ್ದೇನೆ. ಇಂತಹ ಕಾರ್ಯಕ್ರಮ ಇದು ಪ್ರತಿನಿತ್ಯವೂ ಕೂಡ ನಮ್ಮ ಮನದ ಸಿದ್ಧತೆ ಮತ್ತು ಮನೆಯ ಸಿದ್ಧತೆ ಹಾಗೂ ದೇಶದ ಬದ್ಧತೆಯಲ್ಲಿ ಸ್ವಚ್ಛತೆಗೆ ನಾವು ಆದ್ಯತೆಯನ್ನು ಕೊಡುವುದರ ಮೂಲಕ ನಮ್ಮ ಹೃದಯ, ನಮ್ಮ ಮನಸ್ಸು, ನಮ್ಮ ಬುದ್ಧಿ, ನಮ್ಮ ಜನ, ನಮ್ಮ ತನ ಅವೆಲ್ಲವನ್ನು ಕೂಡ ವಿಶ್ವಮಾನವತ್ವದಿಂದ ಗಟ್ಟಿಗೊಳಿಸಿಕೊಳ್ಳೋಣ. ಇಂತಹ ಕಾರ್ಯಕ್ರಮ ಅನುಕರಣೀಯ ಮತ್ತು ಮನನೀಯ ಮತ್ತು ಶ್ರೀರಾಮಚಂದ್ರನಿಗೂ ಇದು ಬಹಳ ಪ್ರಿಯ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಮ ಘನ ಸರ್ಕಾರದ ಯೋಜನೆಗೆ ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸಹ ಸಿಬ್ಬಂದಿಗಳಿಗೆ ನಾನು ಕೃತಜ್ಞತೆಯನ್ನು ಸಮರ್ಪಿಸುತ್ತಿದ್ದೇನೆ. ನಮಸ್ಕಾರ. ಸಹ ಬೆಳಗ್ಗೆ ಸುಪ್ರಭಾತದ ಸೇವೆಯೊಂದಿಗೆ ಕನ್ನಡ ರಾಮನ ಗುಡಿಯಲ್ಲಿ ಪೂಜೆ ಆರಂಭವಾಗಿ ತನ್ಮೂಲಕ ನಗರ ಸಂಕೀರ್ತನೆ, ಆನಂತರಕ್ಕೆ ಶ್ರೀರಾಮಚಂದ್ರ ಲಲ್ಲಾ ಮೂರ್ತಿಗೆ ಅಭಿಷೇಕ, ಆನಂತರಕ್ಕೆ ಉಪನ್ಯಾಸಗಳು, ಭಜನೆಗಳು ಹಾಗೂ ಸಂಜೆ ಭಗವಂತನ ಸನ್ನಿಧಿಯಲ್ಲಿ ಹೃದಯ ಹೃದಯಗಳಿಂದ ಹೃದಯ ಹೃದಯ ಮಿಲನವಾಗಿ ಮುದರಬಹುದು ದಾತ್ರಿ ಅನ್ನುವ ಹಾಗೆ ಪುಟ್ಟ ಪುಟ್ಟ ಹಣತೆಗಳನ್ನು ಓರೋರ್ವರು ಕೂಡ ಅದನ್ನು ಬೆಳಗಿಸುವುದರ ಮೂಲಕ ಇಡೀ ಅಂಧಕಾರವನ್ನು ತೊಡೆದು ಹಾಕಿ ಬೆಳಕಿನ ಹಬ್ಬದ ಮೂಲಕ ಸಂಜೆ ಶ್ರೀರಾಮಚಂದ್ರನಿಗೆ, ರಾಮಲಲ್ಲನಿಗೆ ಲಾಲಿ ಸೇವೆಯೊಂದಿಗೆ ರಾತ್ರಿ ಎಂಟೂವರೆ ಗಂಟೆ ಅಷ್ಟೊತ್ತಿಗೆ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ.
ಭಾರತ ದೇಶದ ನಮ್ಮೆಲ್ಲರ ಒಂದು ಅನೇಕ ವರ್ಷಗಳ ಸಂಕಲ್ಪದಂತೆ, ಅವರ ಇಚ್ಛೆಯಂತೆ ಪ್ರಭು ಶ್ರೀರಾಮಚಂದ್ರನು ತನ್ನ ಸ್ವಸ್ಥಾನವಾದಂತಹ ಅಯೋಧ್ಯೆಗೆ ಬರ್ತಾ ಇರುವ ಸಂದರ್ಭದಲ್ಲಿ ಭಾರತವೆಲ್ಲವೂ ಸ್ವಚ್ಛವಾಗಬೇಕು, ಮನಸ್ಸೆಲ್ಲವೂ ಸ್ವಚ್ಛವಾಗಬೇಕು, ವಿಚಾರವೆಲ್ಲವೂ ಸ್ವಚ್ಛವಾಗಬೇಕು ಅನ್ನೋ ಎಂಬ ಈ ಸ್ವಚ್ಛತಾ ಅಭಿಯಾನವನ್ನು ನಾವೆಲ್ಲರೂ ಇಲ್ಲಿ ಕೈಗೊಂಡಿದ್ದೇವೆ. ಎಲ್ಲರಿಗೂ ಭಗವಂತನ ಅನುಗ್ರಹ ಸಿಕ್ಕಿ ಎಲ್ಲರೂ ಭಗವಂತನ ರಾಮಚಂದ್ರನ ರಾಮಚಂದ್ರನ ದರ್ಶನವನ್ನು ಮಾಡುವಂತಹ ಒಂದು ಸಂದರ್ಭದಲ್ಲಿ ಎಲ್ಲರೂ ಅವನನ್ನು ಸ್ಮರಿಸ್ತಾ ಸನ್ಮಾರ್ಗದಲ್ಲಿ ನಡೆಯೋದು ಅಂತ ಒಂದು ಸಂಕಲ್ಪವನ್ನು ನಾವು ಕೈಗೊಳ್ಳಬೇಕು ಅಂತ ಹೇಳಿ ಪ್ರಾರ್ಥಿಸ್ತೇನೆ.